ಪಾರ್ವತಿ ದೇವಿಯವರೇ, ಆರಾಮದಿಂದ ಇದ್ದೀರಿ ತಾನೇ?
ಯಾರು ತಾವು? ನಮಗೆ ತಿಳಿಯದೆ ನಮ್ಮ ಮನೆಗೆ ಬಂದು ಆರಾಮ್ ಇದ್ದೀರಾ ಅಂತ ಕೇಳ್ತಾ ಇದ್ದೀರಲ್ಲ, ಯಾರು ತಾವು?
ನಾನು ಆ? ಈ ಸುತ್ತು 40 ಹಳ್ಳಿಗೆ ದೊರೆ ಅಷ್ಟೇ ಅಲ್ಲ, ಈ ಶಾಂತಿಪುರದ ದಳಪತಿ. ಮೇಲಾಗಿ ನನ್ನ ಹೆಸರು ಕೇಳಿದವರ ಉಸಿರು ನಿಲ್ಲಿಸುವ ರೂಪದ ನರರಾಕ್ಷಸ. ಎಲ್ಲತೆ ಅಮ್ಮಣ್ಣೆ.
ನೋಡಿ, ಈ ನಿಮ್ಮ ಯೋಗಕ್ಷೇಮ ಕೇಳೋದಕ್ಕೆ ನಾನಿಲ್ಲ. ಅಂದ ಹಾಗೆ ನಮ್ಮ ಮನೆಗೆ ಬಂದು ಈ ರೀತಿ ಮಾತನಾಡ್ತಾ ಇದ್ದಾರಲ್ಲ, ನಮ್ಮ ಮನೆಯವರು ಮನೆಯಲ್ಲಿ ಇಲ್ಲ. ಅವರು ಬಂದ ಮೇಲೆ ತಾವು ಬರ್ಬೋದು.
ಆ? ಕೆಲಸ ಕೆಲಸವಿಲ್ಲದೆ ವಿನಾಕಾರಣ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟವನಲ್ಲ ಈ ಗಾಣ ಸಿರಿ ಕುಲದಲ್ಲಿ ಹುಟ್ಟಿರುವ ವಿಷಕಂಠ. ಅಂತ ಈ ಊರ ದಳಪತಿ.
ದಳಪತಿಯವರೇ, ನಿಮಗೆ ಹೇಳ್ತಾ ಇದ್ದೇನೆ ನಾನು ಈ ಮಾತನ್ನು. ಮನೆಯಲ್ಲಿ ಇಲ್ಲ, ನನ್ನ ಪತಿ ದೇವರು ಯಾವುದೋ ಇಲ್ಲೇ ಪಕ್ಕದ ಹಳ್ಳಿಗೆ ಕೆಲಸವಿದೆ ಎಂದು ಹೋಗಿದ್ದಾರೆ. ಅವರು ಬಂದ ನಂತರ ತಾವು ನೇರವಾಗಿ ಬಂದು ನನ್ನ ಪತಿ ದೇವರಿಗೆ ಭೇಟಿ ಆಗಬಹುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಬಹುದು ತಾವು.
ನಿಲ್ಲ. ಇದೇ ಕಂಡವರ ಕಣ್ಣಿಗೆ ಚಿನ್ನದಂತೆ ಕುಕ್ಕುವ ರತ್ನ ಪಕ್ಷಿಯೇ, ಏ ಬಂಗಾರದ ಜಿಂಕೆ, ಏನು ನಿನ್ನ ರೂಪ, ಏನು ನಿನ್ನ ಲಾವಣ್ಯ! ಕಂಡವರ ಕಣ್ಣಿಗೆ ಚಿನ್ನದಂತೆ ಕುಕ್ಕುವ ರತ್ನ ಪಕ್ಷಿಯೇ, ಈ ನಿನ್ನ ಅಂದ ಚಂದವನ್ನು ಆ ಹುಣ್ಣಿಮೆ ಚಂದ್ರನಂತೆ ಸವಿಯಲು ಬಂದಿದ್ದಾನೆ. ವಿಷ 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 ವಿಷಕಂಠ!
ಏ ವಿಷ್ಕಂಠ, ಒಂಟಿ ಹೆಣ್ಣು ಒಂದು ಮನೆಯಲ್ಲಿ ಇರುವುದನ್ನು ನೋಡಿಕೊಂಡು ಬಂದು ಇಲ್ಲ ಸಲ್ಲದ ಮಾತನ್ನು ಬರ್ತಾ ಇದೆಯಲ್ಲ, ನೀನೆಂತ ಕಮಂಗಿ!
ಕಮಂಗಿ? ಏ ಧರ್ಮದ ಕೊರೆಯ ಸೊಸೆ, ಏ ನಿನ್ನಂತ ಸೌಂದರ್ಯ ತುಂಬಿದ ಪಂಜರದ ಗಿರಿಯಂತಿರುವ ನಿನ್ನ ಸೌಂದರ್ಯವನ್ನು ನನ್ನ ಕಾಮ ಎಂಬ ಸುವಾಸನೆಯಿಂದ ಹೀರಲು ಬಂದಿದ್ದಾನೆ ಈ ಭ್ರಮ. ಪಾರ್ವತಿ, ನೀನೇನು ಸತಿ ಸಾವಿತ್ರಿ ಅಲ್ಲ. ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸುವ ಗೈಯಾಳಿ ನೀನು.
ಏಯ್, ಮುಚ್ಚು ನಿನ್ನ ಬಾಯಿನ. ಈ ನಿನ್ನ ಬಾಯನ್ನು ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತಾಡುವುದನ್ನು ಕಲಿತುಕೋ. ಯಾರಿಲ್ಲದ ಮನೆಗೆ ಪ್ರವೇಶಿಸಿ ಒಂಟಿ ಹೆಣ್ಣಿಗೆ ಈ ರೀತಿ ಕಾಮನ ಕಣ್ಣು ಹಾಕ್ತಾ ಇದೆಯಲ್ಲ, ನಾಚಿಕೆ ನಿನಗೆ ಹೆಣ್ಣು ಜನ್ಮಕ್ಕೆ. ಈ ಹೆಣ್ಣಂದ್ರೆ ಏನಂತ ತಿಳಿದುಕೊಂಡಿದೀಯಾ? ಇವಳ ಗಂಡನಿಗೆ ಮನಸ್ಸು ಅರ್ಪಿಸುವ ಹೆಣ್ಣು. ಈ ಹೆಣ್ಣಿನ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳಿದುಕೊಂಡು ಮಾತಾಡೋದು.
ತಿಳಿದುಕೋ. ಏ ಕೂಸರ ಒಳ್ಳಿಯಂತೆ ಬಣ್ಣ ಬಣ್ಣದ ಬಟ್ಟೆ ಧರಿಸಿಕೊಂಡು ಕೊಡಿವಾರದ ಹೆಣ್ಣೆ, ಈ ವಿಷಕಂಠಗೌಡ ಹೇಳುವ ಮಾತುಗಳನ್ನು ಸರಿಯಾಗಿ ಕಿವಿಗೊಟ್ಟು ಕೇಳಿಸಿಕೊ. ಕಾಮದಾಹವನ್ನು ತೀರಿಸಿಕೊಳ್ಳಲು ತಾಳಿ ಕಟ್ಟಿದ ಗಂಡನಿಂದಲೇ ಕಾಮದಾಹವನ್ನು ತೀರಿಸಿಕೊಳ್ಳಬೇಕೆಂದು ಯಾವ ವೇದ ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿಯೂ ಬರಲಿಲ್ಲ. ಅಂದಾಗ ನಿನ್ನಂತ ಯೌವನ ತುಂಬಿದ ಸಿರಿಯನ್ನು ಅನುಭವಿಸಲು ನನಗೂ ಒಂದು ಚಾನ್ಸ್ ಕೊಡಬಾರದೆ ಚೆಲುವೆ?
ಬೇಡ, ದಯವಿಟ್ಟು ಹೊಟ್ಟೆಗಿರುವ ಹೆಣ್ಣನ್ನು ಈ ರೀತಿ ತಪ್ಪಾಗಿ ಭಾವಿಸಬೇಡಿ ನನ್ನ ಮೇಲೆ. ಯಾಕೆಂದ್ರೆ ಈ ನನ್ನ ಮನಸ್ಸು, ನನ್ನ ಹೃದಯ ಕೂಡ ನನ್ನ ಪತಿ ದೇವರಿಗೆ ಅರ್ಪಿಸುವ ಹೆಣ್ಣು ನಾನು. ಬೇರೆ ಯಾರಿಗೆ ಕಂಡ ಕಂಡ ಗಂಡಸರಿಗೆ ಅರ್ಪಿಸುವ ಹೆಣ್ಣು ನಾನಲ್ಲ. ಬೇಡ, ನಿಮಗೆ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ, ದಯವಿಟ್ಟು ನನ್ನ ನನ್ನನ್ನು ಬಿಟ್ಟು ಬಿಡಿ, ಏನು ಮಾಡಬೇಡಿ ನನ್ನನ್ನು ನೀವು.
ಏ ಪಾರ್ವತಿ, ಲೇ ಬಂಡ ಹೆಣ್ಣೆ, ನನ್ನ ಮನಸ್ಸಿನಲ್ಲಿ ಮೂಡಿರುವ ಕಾಮದಾಹವನ್ನು ತೀರಿಸಿಕೊಳ್ಳಬೇಕೆಂದು ಹಠಪಟ್ಟು ನಿಂತಾಗ ನಿನ್ನಂತ ಹೆಣ್ಣಲ್ಲ, ಈ ಇಡೀ ಊರಿನ ಗಂಡು ಹೆಣ್ಣು ನನ್ನ ಮೈ ಮೇಲೆ ಎರಗಿ ಬಂದರ ಹೆದರಿ ಹಿಂಜರಿಯುವನಲ್ಲ ಈ ಎಂಟನೆಯ ಬಂಟ. ಏ ಪಾರ್ವತಿ, ನಿನ್ನ ಇಡೀ ಮನೆತನದವರೇ ನನ್ನ ಸಾಲವೆಂಬ ಸುಳಿಯಲ್ಲಿ ಸಿಗಾಕೊಂಡು ನರಳಾಡುತ್ತಾರೆ. ಅಂತರಲ್ಲಿ ನನ್ನ ತಲೆಯಲ್ಲಿ ಮೂಡಿರುವ ಕಾಮದಾಹ ಎಂಬ ಚಿಪ್ಪನ್ನು ನಿನ್ನ ಈ ದುಂಡಾದ ದೇಹವೆಂಬಲ್ಲಿ ಹಾಕಿ ನನ್ನ ಪ್ರಿಂಟ್ ತೆಗೆಯದಿದ್ದರೆ ನನ್ನ ಹೆಸರು ವಿಷಕಂಠ ಗೌಡನೇ ಅಲ್ಲ.
ಏಯ್, ಮುಚ್ಚ ನಿನ್ನ ಬಾಯನ. ಹೆಚ್ಚಾಗಿ ಉಚ್ಚರಿಸಿದ್ದೆ ಅಂದರೆ ನಿನ್ನ ಬಾಯಲ್ಲಿರುವ ಹಲ್ಲು ಕಿತ್ತು ಕೈಯಲ್ಲಿ ಕೊಡಬೇಕಾಗುತ್ತೆ. ನೀನು ನಮ್ಮ ಮನೆಯವರಿಗೆ ಬಂದು ನನ್ನ ಪತಿ ದೇವರಿಗೆ ಪರಿಚಯ ಇದ್ದಾರೆ ಎಂದು ತಿಳಿದುಕೊಂಡು ಈ ರೀತಿ ಮಾತನಾಡಿದ್ರೆ, ಮರ್ಯಾದೆ ಕೊಟ್ಟು ಮಾತನಾಡಿದ್ರೆ ಮರ್ಯಾದೆ ಇಟ್ಟುಕೊಳ್ಳುವ ಯೋಗ್ಯತೆ ನಿನ್ನಲ್ಲಿ ಇಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ನನ್ನ ಮನೆಯಿಂದ ಆಚೆಗೆ.
ಶೀಲ, ಏ ಪಾರ್ವತಿ, ನಿನ್ನ ಶೀಲ ಮೈಲಿಗೆಯಾಗಬಾರದೆಂದರೆ ನಾನು ಹೇಳಿದಂತೆ ಕೇಳುವೆಯಾ?
ನೋಡಿ ವಿಶ್ವಕಂಠ ಅವರೇ, ದಯವಿಟ್ಟು ನನ್ನ ಶೀಲಕ್ಕೆ ಏನು ಮಾಡಬೇಡಿ. ನೀವು ಏನು ಹೇಳ್ತಾ ಇದ್ದೀರೋ ನಾನು ಕೇಳುತ್ತೇನೆ. ಈ ನನ್ನ ಪ್ರಾಣ ಹೋದ್ರೂ ಸಹ ನಿಮ್ಮ ಮಾತು ನಡೆಸಿಕೊಡ್ತಾ ಇದ್ದೇನೆ. ಅದ್ಯಾವ ಮಾತಂತ ಹೇಳಿ ಶ್ರೀಮಂತರೇ.
ಪಾರ್ವತಿ, ನಿನ್ನ ಮೈಸುಖ ಯಾವನಿಗೆ ಬೇಕು? ನನಗೆ ಈಗ ಕಾಮದ ಪಿತ್ತ ನೆತ್ತಿಗೇರಿದೆ.
ನೆತ್ತಿಗೇರಿದ ಕಾಮದ ಸುಖ ತಣ್ಣಗಾಗಬೇಕಾದರೆ ನನ್ನನ್ನು ತಪ್ಪಿಕೊಂಡು ಒಂದು ಪ್ರೀತಿ ಗೀತೆಯನ್ನು ಹಾಡಿ ಇಲ್ಲಿಂದ ಚಾಲ್ತಿಯರು.
ಶ್ರೀಮಂತ್ರೆ, ದಯವಿಟ್ಟು ನನ್ನ ಶೀಲಕ್ಕೆ ಇನ್ನೂ ಧಕ್ಕೆ ಮಾಡಬೇಡಿ. ನೀವು ಹಾಡು ಅಂದ್ರೆ ನಿಮಗೋಸ್ಕರ ಹಾಡೋದಕ್ಕೆ ಸದಾ ಸಿದ್ಧಳಿದ್ದೇನೆ. ಆದ್ರೆ ಹಾಡು ಹೇಳಿದ ಮೇಲೆ ಖಂಡಿತವಾಗಿ ನನ್ನನ್ನು ಬಿಟ್ಟು ಬಿಡ್ತಾ ಇದ್ದಾರೆ ತಾನೇ?
ಹಾಡು ಹೇಳು, ಆಮೇಲೆ ಮುಂದಿಂದ ನೋಡೋಣ.
ನನಗೆ ಹಾಡೋದಕ್ಕೆ ಬರ್ದಿದ್ರೂ ಪರವಾಗಿಲ್ಲ, ನಿಮ್ಗೋಸ್ಕರ ಆದ್ರೂ ಹಾಡುವೆ ನಾನೆಂದು ನಿಮ್ಗೋಸ್ಕರ.
ಹ್ಮ್.
ಈ
ಈ ಸಂಗಮ ನಮಗೆಂದು ಸಂಭ್ರಮ, ಸುಂದರ ಲೋಕದ ಆಕಾಶದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ. ಈ ಸಂಗಮ ನಮಗೆಂದು ಸಂಭ್ರಮ, ಈ ಸಂಗಮ ನಮಗೆಂದು ಸಂಭ್ರಮ. ಸುಂದರ ಲೋಕದ ಆಕಾಶದಲ್ಲಿ ನೀನೇ ಅನುಪಮ. ಸುಂದರ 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 ಲೋಕದ ಆಕಾಶದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ.
ನನ್ನ ಬಾಳಿನ ಪುಟ ಪುಟದಲ್ಲಿ ಇಂದು ನೀನು ಅಚ್ಚಾಗಿರು. ನನ್ನ ಬಾಳಿನ ಪುಟ ಪುಟದಲ್ಲಿ ಇಂದು ನೀನು ಅಚ್ಚಾಗಿರುವೆ. ನನ್ನ ಭಾಗದ ಚಂದ್ರನು ನೀನು, ನನ್ನ ಭಾಗದ ಜ್ಯೋತಿಯು ನೀನು, ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗದ ಜ್ಯೋತಿಯು ನೀನು. ಈ ಸಂಗಮ ನಮಗೊಂದು ಸಂಗಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಸಂಗಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಸಂಗಮ. ಈ ಸಂಗಮ ಲಾಲನ ಲಾಲನ.
ಹಾ ನೋಡಿ ವಿಸ್ಕಂಟೆ ಅವರೇ, ನಿಮ್ಮ ಮಾತನ್ನಂತೆ ನಾನು ಹಾಡಿ ಹೇಳಿದ್ದೇನಲ್ಲ, ಹಾಗಾದ್ರೆ ನಾನಿನ್ನು ಬರುವೆ.
ಬರುವೆ. ಪಾರ್ವತಿ, ನಿನ್ನನ್ನು ಹಾಗೆ ಸುಮ್ಮನೆ ಕಳುಹಿಸಿಕೊಡಲು ನಾನೇನು ಕಬಿನಿ ತೊಟ್ಟ ಸನ್ಯಾಸಿ ಅಲ್ಲ. ತಾಯಿಯ ಗರ್ಭದಿಂದಲೇ ಈ ಭೂಮಿಗೆ ಬರುವಾಗಲೇ ಸೆಕ್ಸ್ ವಿಡಿಯೋ ನೋಡುತ್ತಾ ಬೆಳೆದವನು ನಾನೇ.
ಏನಂದಿ? ನಿಮ್ಮಂತ ಬಂಡ ಗಂಡಸರು ನಮ್ಮಂತ ಗರತಿಯರ ಮೇಲೆ ಕಾಮದ ಕಣ್ಣು ಹಾಕೋದಕ್ಕೆ ನೋಡ್ತಾ ಇದ್ದೀರಲ್ಲ. ಓಯ್ ವಿಸ್ಕಂಟ, ಇನ್ನೊಂದ್ಸಾರಿ ನಿನ್ನ ಬಾಯಿಂದ ಕಾಮದ ಎಂಬ ಶಬ್ದ ನಿನ್ನ ಬಾಯಿಂದ ಬಂದಿದೆ ಅಂದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಯಲ್ಲಿ ಬಂದು ಚಪ್ಪಲಿ ಕಿತ್ತು ಹೋಗುವ ಹಾಗೆ ಹೊಡಿಬೇಕಾದದ್ದು ಎಚ್ಚರ.
ಎಚ್ಚರ, ನನಗೆ ಎಚ್ಚರ ಹೇಳುವ ಹುಚ್ಚು ಮುಂಡೆ ಈ ವಿಷಕಂಠೇಗೌಡ ಯಾವತ್ತು ನಿನ್ನನ್ನು ಮುಟ್ಟದೆ ಬಿಡುವುದಿಲ್ಲ ಇವತ್ತು. ನಾ ಎನ್ನುವ ಹೆಣ್ಣುಗಳನ್ನು ಮಟ್ಟ ಹಾಕಿ ನನ್ನ ಮೆಟ್ಟಿನಿಂದ ಪೂಜೆ ಮಾಡುವ ಖತರ್ನಾಕ್ ಖಳನಾಯಕ ಈ ವಿಷಕಂಠೇಗೌಡ ಇವತ್ತು ನಿನ್ನನ್ನು ಮುಟ್ಟದೆ ಬಿಡುವುದಿಲ್ಲ.
ನೋಡು ವಿಶ್ಕಂಠ, ನಿನಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೊರಟು ಹೋದರೆ ಸರಿ, ಇಲ್ಲವಾದ್ರೆ ಇದೇ ಸಮಯದಲ್ಲಿ ನನ್ನ ಗಂಡ ಬಂದ್ರೆ ನಿನ್ನ ಪರಿಣಾಮ ಬೇರೆ ಆಗ್ತಾ ಇದೆ. ಇದು ಈ ಗರ್ತಿಯ ಪ್ರತಿಜ್ಞೆ. ಇದು
ಪ್ರತಿಜ್ಞೆ? ಏ ಪಾರ್ವತಿ, ನನ್ನ ಮುಂದೆ ಪ್ರತಿಜ್ಞೆ ಮಾಡಿದ ಅದೆಷ್ಟೋ ನಿನ್ನಂತ ಗರತಿಯರ ಶೀಲವನ್ನ ತಂತಿ ಹರಿದ ವೀಣೆಯಂತೆ ಮಾಡಿದ್ದೇನೆ. ಲೇ ಲೇ ಕಂಪ್ಯೂಟರ್ ಎಣ್ಣೆ, ನಿನ್ನಂತ ಗರತಿಯರ ಸೋಗಿನ ಜಾತ್ರೆಯನ್ನು ಸವಿಸ್ತಾರವಾಗಿ ಬಿಡಿಸಿ ಹೇಳುತ್ತೇನೆ, ಕಿವಿ ನಿಮಿರಿಸಿಕೊಂಡು ಕೇಳಿಕೋ. ತನ್ನ ನೆಚ್ಚಿನ ಬಾಯ್ ಫ್ರೆಂಡ್ ಒಳಗೆ ಸ್ನಾನಕ್ಕೆ ಹೋಗುವುದನ್ನು ನೋಡಿ ಹೊಟ್ಟೆಯಲ್ಲಿರುವ ನೀರಿನಲ್ಲಿ ಹಲ್ಲಿ ಬಿದ್ದಿದೆ ಎಂದು ನೀರನ್ನೆಲ್ಲ ಅಂಗಳಕ್ಕೆ ಚೆಲ್ಲಿ ಪ್ಲಾಸ್ಟಿಕ್ ಕೊಡವನ್ನು ತನ್ನ ಸೊಂಟದ ಮೇಲಿಟ್ಟುಕೊಂಡು ಹೊಳೆಗೆ ಹೋಗಿ ತನ್ನ ಕಾಮ ಪುರಾಣ ಓದಿ ಬರುವ ಲಕ್ಷಗಟ್ಟ ಮುತ್ತೈದೆಯರಷ್ಟಿಲ್ಲ ಈ ನಿನ್ನ ಕಂಪ್ಯೂಟರ್ ಯುಗದಲ್ಲಿ. ಅಷ್ಟೇ ಅಲ್ಲ, ತವರು ಮನೆಯಿಂದ ಗಂಡನ ಮನೆಗೆ ಬರುವಾಗ ಮಿಂಡನ ಬೈಕ್ನಲ್ಲಿ ಹತ್ತಿಕೊಂಡು ಬಂದು ರಸ್ತೆಯ ಪಕ್ಕದಲ್ಲಿ ಬೆತ್ತಲಾಗಿ ಬಿದ್ದು ತನ್ನ ಕಾಮ ವೀಣೆಯನ್ನು ಮೀಟಿಸಿಕೊಂಡು ಬರುವ ಹುಚ್ಚು ಮುತ್ತೈದೆಯರಷ್ಟಿಲ್ಲ ಈ ನಿನ್ನ ಗರತಿಯರ ನಾಡಿನಲ್ಲಿ. ಅಷ್ಟೇ ಅಲ್ಲ ಪಾರ್ವತಿ, ತಾನು ನೆಚ್ಚಿದ ಮಿಂಡನ ಸಲುವಾಗಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ಕೊಲೆ ಮಾಡಿಸಿ ಗೋಣಿ ಚೀಲದಲ್ಲಿ ತುಂಬಿ ನದಿಗೆ ಬಿಸಾಕಿ ಈ ಸಮಾಜಕ್ಕೆ ಗೊತ್ತಾಗದಂತೆ ಮಹಾನ್ ಗರತಿಯಂತೆ ತಲೆಯ ಮೇಲೆ ಸೆರಗು ಹಾಕಿಕೊಂಡು ತಿರುಗಾಡುವ ಗಂಡ ಸತ್ತ ರಂಡೆಯರೆಷ್ಟಿಲ್ಲ ಈ ನಿನ್ನ ಗರತಿಯರ ನಾಡಿನಲ್ಲಿ.
ಪಾರ್ವತಿ, ನಿನ್ನ ಗರತಿಯರ ಸೋಗು ಇಷ್ಟೇ ಸಾಕ, ಇನ್ನು ಹೇಳಬೇಕಾ? ಏ ಪಾರ್ವತಿ, ಸುಮ್ಮನೆ ಮನಸ್ಸು ಬದಲಿಸಿಕೊಂಡು ನನ್ನನ್ನು ಸೇರಿದರೆ ನೀನು ಸುಖ ಜೀವನವೆಂಬ ಉಯ್ಯಾಲೆಯನ್ನು ಚೀಕುವೆ. ಒಂದು ವೇಳೆ ಮನಸ್ಸು ಮುರಿದು ನಿಂತರೆ ಕ್ಷಣಾರ್ಧದಲ್ಲಿ ಸೇರುವೆ ಮಸಣದ ಹಾದಿಯನ್ನು.
ಏಯ್! ಮುಚ್ಚ ನಿನ್ನ ಬಾಯಿನ. ಈ ನನ್ನ ಪ್ರಾಣ ಮಶಾನ ಸೇರಿದರೂ ಪರವಾಗಿಲ್ಲ, ನಿಮ್ಮಂತ ಕಂಡ ಕಂಡ ಕಾಮುಕರಿಗೆ ಈ ನನ್ನ ಶೀಲವನ್ನು ಅರ್ಪಿಸುವ ಹೆಣ್ಣು ನಾನಲ್ಲ. ಅಷ್ಟೊಂದು ಗಂಡಸ್ತನದ ಧೈರ್ಯ ನಿನ್ನಲ್ಲಿದ್ದರೆ ಈಗಲೇ ಬಂದು ಮುಟ್ಟು ಈ ಹೆಣ್ಣಿನ ಹಾರವನ್ನು.
ಪ್ರತಿಜ್ಞೆ ಪಾರ್ವತಿ, ನನ್ನ ಮುಂದೆ ಪ್ರತಿಜ್ಞೆ ಮಾಡಿದ ಅದೆಷ್ಟೋ ಹೆಣ್ಣುಗಳ ಶೀಲವನ್ನು ತಂತಿ ಹರಿದ ವೀಣೆಯಂತೆ ಮಾಡಿದ್ದೇನೆ. ನೋಡು, ಬಾ ಸುಮ್ಮನೆ ನಾವಿಬ್ಬರು ಸೇರಿಕೊಂಡು ಈ ಇಬ್ಬರಿಯ ತಳಹದಿಯಲ್ಲಿ ಕಾಡಿಕೊಂಡು ನಮ್ಮಿಬ್ಬರ ತಲೆಗೇರಿದ ಕಾಮದ ಪಿತ್ತವನ್ನು ತಣ್ಣಗೆ ಮಾಡಿಕೊಳ್ಳೋಣ. ಹ್ಞೂ ಅಂತೀಯ ಇಲ್ಲ ಹ್ಞೂ ಅಂತೀಯ?
ಲೋ ನೀತಿಗೆಟ್ಟ ನಾಲಾಯಕನ ನನ್ನ ಮಗನೇ, ಒಂಟಿ ಹೆಣ್ಣು ಗರ್ತಿ ಎನ್ನುವುದು ನಿನಗೆ ಗೊತ್ತಿಲ್ವೇ? ಈ ಗರ್ತಿ ಮೇಲೆ ಕಣ್ಣು ಹಾಕಿದ್ದೆ ಆದ್ರೆ ಈಗಲೇ ಎದ್ದು ಬಂದು ಎದೆಗೆ ಒದ್ದಿದ್ದಾರೆ. ಇದೆ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ನೀನು ಇಲ್ಲಿಂದ. ಬೇಡ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು. ಏನು ಮಾಡುವೆ ನನ್ನ?
ಪಾರ್ವತಿ,
Ravana Ravana. I love you.